ಏನು ವರ್ಗೀಕರಣ ಆಗೋವರೆಗೂ ನೇಮಕಾತಿಗಳನ್ನು ನಿಲ್ಲಿಸಬೇಕಂತನೂ ಒಂದು ತೀರ್ಮಾನ ಮಾಡಿದ್ದಾರೆ ಸರ್ಕಾರ. ನಿರುದ್ಯೋಗಿ ಸಮುದಾಯಗಳಿಗೆ ಇನ್ನಷ್ಟು ಅನ್ಯಾಯ ಬಗೆದಂಗೆ ಆಗುತ್ತೆ. ಖಂಡಿತವಾಗ್ಲೂ will power ಬೇಕು ಸಿದ್ದರಾಮಯ್ಯ ಅವರಿಗೆ. ಸಿದ್ದರಾಮಯ್ಯ ಅವರಿಗೆ ಆ ರೀತಿಯ ಒಂದು ಬದ್ಧತೆ ಇದೆ, ಆ ರೀತಿಯ will power ಇದೆ, ಅದನ್ನು ಜಾರಿಗೆ ತಂದೇ ತರ್ತಾರ ಅನ್ನುವಂಥದ್ರ ಬಗ್ಗೆ ನಂಬಿಕೆ ಇದೆ.
ಈ ಮೇಲ್ಜಾತಿಗಳು ಒಂದು ಷಡ್ಯಂತ್ರ ಮಾಡ್ತಾನೆ ಇರ್ತಾರೆ, ಅವ್ರು ಎಂದೂ ಮೀಸಲಾತಿ ಪರ ಇಲ್ಲ. ದತ್ತಾಂಶ ಇಲ್ಲದೆ ಸರ್ಕಾರ ನಡೆಸೋದಾದ್ರೆ ಹೇಗೆ? ಖಂಡಿತ ಈ ಸರ್ಕಾರದಲ್ಲಿ ದತ್ತಾಂಶಗಳ ಕೊರತೆ ಇಲ್ಲ. ಇಲ್ಲಿ ಕೊರತೆ ಇರೋದು ಬದ್ಧತೆಯ ಕೊರತೆ ಬಿಟ್ರೆ ದತ್ತಾಂಶಗಳ ಕೊರತೆ ಇಲ್ಲ. ನೀವು ಕಾಂತರಾಜ್ ವರದಿ ಜಾರಿ ಮಾಡೋದ್ರ ಮುಖಾಂತರ ನಾವು ಹಿಂದುಳಿದ ವರ್ಗದ ಅಭಿವೃದ್ಧಿಗೆ ಬದ್ಧರಾಗಿದ್ದೀವಿ ಅಂತ ಸಾಬೀತು ಮಾಡಿ. ಇದನ್ನ ಅಷ್ಟು ದೊಡ್ಡ ಜವಾಬ್ದಾರಿ ತಗೊಳಕ್ಕೆ ನನಗೇನ್ ಅನ್ಸುತ್ತೆ, ಈ ಸರ್ಕಾರಕ್ಕೆ ದಮ್ ಬೇಕು. ನೀವು ಸಂವಿಧಾನವನ್ನಾಗ್ಲಿ ಪೂಜೆ ಮಾಡಬೇಡ್ರಿ, ಅಂಬೇಡ್ಕರ್ನ ಪೂಜೆ ಮಾಡಬೇಡ್ರಿ, ನೀವು ಅವರ ಆಶಯಗಳನ್ನ, ಬಾಬಾ ಸಾಹೇಬ್ರ ಆಶಯಗಳನ್ನ, ಸಂವಿಧಾನದ ಆಶಯಗಳನ್ನ ಜಾರಿ ಮಾಡ್ರಿ ಅಂತ ಒತ್ತಾಯ ಮಾಡ್ತೀವಿ.
ಪರಿಶಿಷ್ಟರ ಮೀಸಲಾತಿಗೆ ಸಂಬಂಧಪಟ್ಟಂತೆ ಮೀಸಲಾತಿ ಒಳಗಡೆ ಒಳ ಮೀಸಲಾತಿಯನ್ನು ಜಾರಿಗೆ ಬರಬೇಕು ಅನ್ನುವಂಥ ಒಂದು ಬಹುದಿನಗಳ ಈ ಏನು ಹಕ್ಕೊತ್ತಾಯಕ್ಕೆ ಮಾನ್ಯ ಸುಪ್ರೀಂ ಕೋರ್ಟು ಒಂದು ಸ್ಪಷ್ಟವಾದಂಥ ತೀರ್ಪನ್ನು ನೀಡಿತು. ಆ ತೀರ್ಪಿನ ಆಧಾರದ ಮೇಲೆ ರಾಜ್ಯ ಸರ್ಕಾರವೂ ಕೂಡ ಅದನ್ನು ಸ್ವಾಗತಿಸಿ ಅದನ್ನು ಜಾರಿಗೆ ತರೋದಕ್ಕೆ ನಿಖರವಾದಂಥ ಮತ್ತು ಕೆಲವು ಏನು ದತ್ತಾಂಶಗಳನ್ನು ಕ್ರೋಢೀಕರಿಸಿ ಸರ್ಕಾರಕ್ಕೆ ಕೂಡಲೇ ಅದನ್ನು ಒಪ್ಪಿಸ್ಬೇಕಂದ್ಕೊಂಡು ರಾಜ್ಯ ಸರ್ಕಾರ ಒಂದು ಏಕಸದಸ್ಯತ್ವದ ಆಯೋಗವನ್ನು ರಚನೆ ಮಾಡಿದರು. ಆ ಆಯೋಗಕ್ಕೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರನ್ನ ನೇಮಕ ಮಾಡಿ ಈಗಾಗಲೇ ಅವರು ಕೊಟ್ಟಿರುವಂಥ ಅವಧಿ ಈಗಾಗಲೇ ಮುಗಿತಾ ಇದೆ. ಬಹುಶಃ ಈ ಸಂದರ್ಭದಲ್ಲಿ ತೆಲಂಗಾಣ ಸರ್ಕಾರವೂ ಕೂಡ ಇದನ್ನು ಒಪ್ಪಿ ಅವರು ಈಗಾಗಲೇ ಎಲ್ ನಿಖರವಾದ ದತ್ತಾಂಶಗಳನ್ನು ಕ್ರೋಢೀಕರಿಸಿ ಅವರು ಜಾರಿಗೆ ಮಾಡಿ ಬಹುಶಃ ಏನು ವರ್ಗೀಕರಣ ಮಾಡಿ ಜಾರಿಗೆ ಮಾಡುವಂಥ ಕೆಲಸವನ್ನು ಈಗಾಗಲೇ ಮಾಡಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಮತ್ತು ಸಿದ್ದರಾಮಯ್ಯ ಅವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರವನ್ನು ಒತ್ತಾಯ ಮಾಡ್ತಿದ್ವಿ. ಈಗಾಗಲೇ ನೀವೇ ಕೊಟ್ಟಂಥ ಮಾತಿನಂತೆ ನಡೆದುಕೊಳ್ಬೇಕು. ನೀವು ಕೊಟ್ಟಿರುವಂಥ ಎರಡು ಅಥವಾ ಮೂರು ತಿಂಗಳ ಒಳಗಾಗಿ ಈ ದತ್ತಾಂಶಗಳನ್ನು ನಾವು ಕ್ರೋಢೀಕರಿಸಿ ಇದನ್ನು ಜಾರಿಗೆ ತರ್ತೀವಿ ಅಂದ್ಕೊಂಡು ನೀವೇನು ಮಾತು ಕೊಟ್ಟಿದ್ದೀರಿ, ಈಗಾಗಲೇ ಆ ಕಾಲ ಅವ ಏನು ಅವಕಾಶ ಈಗಾಗಲೇ ಮೀರಿದೆ. ನೀವು ಯಾವುದೇ ಕಾರಣಕ್ಕೂ ಮತ್ತೆ ಇದನ್ನು ವಿಳಂಬ ಮಾಡುವಂಥ ಕೆಲಸವನ್ನು ಮಾಡಬಾರ್ದು. ಈ ವಿಳಂಬ ನೀತಿಯನ್ನು ಕೈಬಿಟ್ಟು ಸರ್ಕಾರ ಇದನ್ನು ಆದ್ಯತೆ ಮೇರೆಗೆ ಇದಕ್ಕೆ ಬೇಕಾಗಿರುವಂಥ ಎಲ್ಲ ಸರ್ಕಾರದಲ್ಲಿರುವಂಥ ದತ್ತಾಂಶಗಳನ್ನು ಕ್ರೋಢೀಕರಿಸಿ ನೂರ ಒಂದು ಜಾತಿಗಳಿಗೆ ಅವರವರ ಜನಸಂಖ್ಯೆಗೆ ಅನುಗುಣವಾಗಿ ಎಲ್ಲ ಸಮುದಾಯಗಳಿಗೆ ಒಂದು ವೈಜ್ಞಾನಿಕವಾದಂಥ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು ಅಂದ್ಕೊಂಡು ನಾವು ಇವತ್ತು ಏನು ಪತ್ರಿಕೆ ಮೂಲಕ ನಾವು ಇವತ್ತು ಸರ್ಕಾರವನ್ನು ಒತ್ತಾಯ ಮಾಡ್ತಿದ್ವಿ ಮತ್ತು ಮಾನ್ಯ ನಾಗಮೋಹನ್ ದಾಸ್ ಅವರನ್ನು ಕೂಡ ಈ ಮೂಲಕ ಒತ್ತಾಯ ಮಾಡ್ತಿದ್ವಿ. ಇದರಲ್ಲಿ ಭಾಳ ಮುಖ್ಯವಾಗಿ ಈ ಏನು ವರ್ಗೀಕರಣ ಆಗೋವರೆಗೂ ನೇಮಕಾತಿಗಳನ್ನು ನಿಲ್ಲಿಸ್ಬೇಕಂತಲೂ ಒಂದು ತೀರ್ಮಾನ ಮಾಡಿದ್ದಾರೆ ಸರ್ಕಾರ. ಹಾಗಾಗಿ ಆ ನೇಮಕಾತಿಗಳನ್ನು ತುಂಬ ದಿನಗಳ ಕಾಲ ಇದನ್ನು ನಿಲ್ಸೋಕ್ಕೆ ಸಾಧ್ಯತೆ ಇಲ್ಲ. ಯಾಕಂದರೆ ಭಾಳಷ್ಟು ಜನ ಯುವಕರು, ನಿರುದ್ಯೋಗಿಗಳು ಆ ಉದ್ಯೋಗಕ್ಕೋಸ್ಕರ ಕಾಯುವ ಈ ಸಂದರ್ಭದಲ್ಲಿ ಸರ್ಕಾರ ಮತ್ತೆ ಇದನ್ನು ಏನು ತಮ್ಮ ವರದಿಯನ್ನು ಸಲ್ಲಿಸೋದು ಇನ್ನಷ್ಟು ವಿಳಂಬ ಮಾಡಿದರೆ ನಿರುದ್ಯೋಗಿ ಸಮುದಾಯಗಳಿಗೆ ಇನ್ನಷ್ಟು ಅನ್ಯಾಯ ಬಗೆದಂಗೆ ಆಗುತ್ತೆ. ಹಾಗಾಗಿ ಕೂಡಲೇ ಇದನ್ನು ಏನು ಜಾರಿಗೆ ತರೋದಕ್ಕೆ ಸ್ವಲ್ಪ ತಡ ಏನಾದರೂ ತಡ ಆಗುತ್ತೆ ಏನಾದರೂ ಇದ್ದರೆ, ಸರ್ಕಾರದಲ್ಲಿ ಅಂಕಿಅಂಶಗಳು ಇನ್ನೂ ಸಿಕ್ಕಿಲ್ಲ ಅನ್ನೋದು ಏನಾದರೂ ಇದ್ದರೆ ಮಧ್ಯಂತರ ವರದಿಯನ್ನು ಕೂಡಲೇ ಜಾರಿಗೆ ತಂದುಬಿಡಲಿ. ಈಗಿರುವಂಥ ಕೆಲವು ಅಂಕಿಅಂಶಗಳನ್ನ ಇಟ್ಕೊಂಡು, ಕೆಲವು ಕೆಲವು ಮಾಹಿತಿಗಳನ್ನು ಇಟ್ಕೊಂಡು ಏನು ಆಯೋಗ ಒಂದು ಮಧ್ಯಂತರದ ವರದಿಯನ್ನು ಕೊಟ್ಟು ನೇಮಕಾತಿಗಳನ್ನು ಮತ್ತು ಮುಂದಿನ ಬಜೆಟ್ನಲ್ಲಿ ಈ ಸಮುದಾಯಗಳ ಅಭಿವೃದ್ಧಿಗೋಸ್ಕರ ಪ್ರತ್ಯೇಕವಾದಂಥ ಒಂದು ಹಣಕಾಸನ್ನು ನಿಯೋಜನೆ ಮಾಡೋದಕ್ಕೆ ಒಂದು ಮಧ್ಯಂತರ ವರದಿಯನ್ನು ತುರ್ತಾಗಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸ್ಬೇಕಂದ್ಕೊಂಡು ನಾವು ಮಾನ್ಯ ಏನು ಆಯೋಗವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಿದ್ವಿ. ಮತ್ತು ಏನು ರಾಜ್ಯ ಸರ್ಕಾರ ಏನಿದೆ ಮುಂದೆ ನಡೆಯುವಂಥ ಯಾವುದೇ ಅದು ಏನು ಗುತ್ತಿಗೆ ಆಧಾರದ ಮೇಲೆ ಇರಲಿ ಅಥವಾ ಇನ್ನಿತರ ಯಾವುದೇ ನೇಮಕಾತಿಗಳಿರಲಿ, ಸರ್ಕಾರದ ಯಾವುದೇ ಪ್ರಕ್ರಿಯೆಗಳಿರಲಿ ಅಥವಾ ಮೀಸಲಾತಿಗೆ ಸಂಬಂಧಪಟ್ಟಂಥ ಪರಿಶಿಷ್ಟರ ಮೀಸಲಾತಿಗೆ ಸಂಬಂಧಪಟ್ಟಂಥ ಎಲ್ಲ ಪ್ರಕ್ರಿಯೆಗಳಲ್ಲಿ ಒಳ ಮೀಸಲಾತಿಯನ್ನು ಗಮನದಲ್ಲಿಟ್ಕೊಂಡು ಜಾರಿಗೆ ತರಬೇಕಂತ ಈ ಮೂಲಕ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಸರ್ಕಾರ ಹತ್ರ ಕೆಲವು ಅಂಕಿಅಂಶಗಳು ಇದ್ದಾವ ಮತ್ತು ಅದರಲ್ಲಿ ಮುಖ್ಯವಾಗಿ ಕಾಂತರಾಜ್ ವರದಿಯವರ ಏನು ಜಾತಿ ಆಧಾರಿತವಾದಂಥ ಸಮೀಕ್ಷೆಯನ್ನು ಮಾಡಿದೆ, ಅದನ್ನು ಸರ್ಕಾರ ಮೊದಲು ಒಪ್ಪಬೇಕು, ಕೂಡಲೇ ಅದನ್ನು ಚರ್ಚೆಗೆ ತನ್ನಿ, ಅದರಲ್ಲಿರುವಂಥ ಕೆಲವು ಅಂಕಿಅಂಶಗಳನ್ನು ಕೂಡ ಸರ್ಕಾರ ತೆಕ್ಕೊಂಡು ಕೂಡಲೇ ಒಳ ಮೀಸಲಾತಿಯನ್ನು ಕೂಡ ಜಾರಿಗೆ ತರೋದಕ್ಕೆ ಸಹಕಾರಿಯಾಗುತ್ತೆ. ಮತ್ತು ಸರ್ಕಾರದಲ್ಲಿ ಖಂಡಿತವಾಗ್ಲೂ ಕೆಲವು ಮಾಹಿತಿಗಳು ಇದ್ದಾವೆ, ಅದನ್ನು ತೆಕ್ಕೊಂಡು ಈಗಾಗಲೇ ಸರ್ಕಾರದವರು ಹೇಳಿದಾರ ಮತ್ತು ಸರ್ಕಾರದ ಚೀಫ್ ಸೆಕ್ರೆಟ್ರಿ ಹೇಳಿದಾರ ಮತ್ತು ಸಮಾಜ ಕಲ್ಯಾಣ ಏನು ಆಯುಕ್ತರು ಹೇಳಿದಾರೆ, ನಮ್ಮ ಹತ್ರ ಏನು ದತ್ತಾಂಶಗಳಿದ್ದಾವೆ, ದತ್ತಾಂಶಗಳನ್ನ ಇಟ್ಕೊಂಡು ನಾವು ಇದನ್ನು ಜಾರಿಗೆ ತರ್ತೀವಿ ಅಂದ್ಕೊಂಡು ಈಗಾಗಲೇ ಏನು ಸರ್ಕಾರವೂ ಹೇಳಿದೆ, ಸಮಾಜ ಕಲ್ಯಾಣ ಮಂತ್ರಿನೂ ಹೇಳಿದ್ದಾರೆ ಮತ್ತು ಆಯೋಗದ ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ಅದು ಖಂಡಿತವಾಗ್ಲೂ ಆಗುತ್ತೆ. ಖಂಡಿತವಾಗ್ಲೂ will power ಬೇಕು ಸಿದ್ದರಾಮಯ್ಯ ಅವರಿಗೆ. ಸಿದ್ದರಾಮಯ್ಯ ಅವರಿಗೆ ಆ ರೀತಿಯ ಒಂದು ಬದ್ಧತೆ ಇದೆ, ಆ ರೀತಿಯ will power ಇದೆ, ಅದನ್ನು ಜಾರಿಗೆ ತಂದೇ ತರ್ತಾರ ಅನ್ನುವಂಥದ್ರ ಬಗ್ಗೆ ನಂಬಿಕೆ ಇದೆ. ಬಟ್ ಯಾಕಂದರೆ ಹೊರಗಡೆ ಯಾರ್ಯಾರು ಮಾತಾಡ್ತಿದ್ರು ಇದು ಸರಿಯಿಲ್ಲ, ನಮ್ಮ ನನಗೇನೋ ನಮ್ಮ ಜಾತಿಗಳ ಸಮೀಕ್ಷೆ ನಡೆದಿಲ್ಲ, ನಮ್ಮ ಜಿಲ್ಲೆಗೆ ಬಂದಿಲ್ಲ, ಇವೆಲ್ಲ ಮಾಹಿತಿಗಳು ಅಥವಾ ಹೂವಾಪೋವುಗಳು ಏನಿದಾವೋ ಇದಕ್ಕೆ ಶಾಶ್ವತವಾದಂಥ ಒಂದು ಪರಿಹಾರ ಹುಡುಕ್ಬೇಕಂದ್ರೆ ಈ ಏನು ವರದಿಯನ್ನು, ಕಾಂತರಾಜ್ ವರದಿಯನ್ನು ಕ್ಯಾಬಿನೆಟ್ಟಲ್ಲೋ ಅಥವಾ ಏನು ವಿಶೇಷವಾದಂಥ ಅನುದ ಏನು ಅಧಿವೇಶನವನ್ನು ಕರೆದು ಅದನ್ನು ಮಂಡಿಸಲಿ, ಅದು ಚರ್ಚೆಗೆ ಒಳಪಡಿಸಲಿ, ಯಾರ್ಯಾರ್ದು ಯಾವುದೋ ಸರಿ ಇಲ್ಲ ಅಂತ ಹೇಳಿ ಅದನ್ನಾದ್ರೂ ಆಗಬೇಕಲ್ಲ. ನೀವು ಅದು ಏನೋ ವರದಿಯನ್ನು ಮೊದಲು ಒಪ್ಪಬೇಕು, ಒಪ್ಪಿ ಅದನ್ನು ಚರ್ಚೆ ಮಾಡಿರಿ, ಅದರೊಳಗಡೆ ಇರ್ತಕ್ಕಂಥ ನ್ಯೂನ್ಯತೆಗಳನ್ನು ನಂತರ ಚರ್ಚೆ ಮಾಡೋಣ, ಅದು ಆಗಬೇಕಾಗಿದೆ ಅಲ್ಲ. ಹಂಗಾಗಿ ಸುಮ್ಮನೆ ಅದು ಸರಿ ಇಲ್ಲ ಅಂತ ಹೇಳೋದು ಅದು ಒಂದು ರೀತಿಯ ಪೂರ್ವಪೀಡಿತ ಆಲೋಚನೆ, ಅದು ಸರಿಯಾದಂಥ ಕ್ರಮ ಅಲ್ಲ, ಅದು ಅದು ಸಾಮಾಜಿಕ ನ್ಯಾಯದ ಪರವಾಗಿರುವಂಥ ಆಲೋಚನೆಗಳಲ್ಲ ಅಂತ ನಮಗನ್ಸುತ್ತೆ.
ಮೀಸಲಾತಿ ಅಥವಾ ಒಳ ಮೀಸಲಾತಿ ಏನಿದೆ, ಸ್ವತಂತ್ರ ಪೂರ್ವದಿಂದ ಸ್ವತಂತ್ರ ಬಂದ ತಾವಿಂದ ಒಂದಲ್ಲ ಒಂದು ಜಾತಿ ಇಡೀ ದೇಶಾದ್ಯಂತ ಕೇಳ್ತಾ ಬಂದಿರುವಂಥ ಒಂದು ಸಾಮಾಜಿಕ ನ್ಯಾಯ ಇದು.
ಮತ್ತು ನಾವು ಹಾಗೆ ಮಾತಾಡ್ತಿರೋ ಹಂಗೆ ಒಳ ಮೀಸಲಾತಿ ಅಥವಾ ಕಾಂತರಾಜ್ ವರದಿ ಆಯೋಗ ಏನಿದೆ, ಈ ಮೇಲ್ಜಾತಿಗಳು ಒಂದು ಷಡ್ಯಂತ್ರ ಮಾಡ್ತಾನೆ ಇರ್ತಾರೆ. ಅವರು ಎಂದೂ ಮೀಸಲಾತಿ ಪರ ಇಲ್ಲ. ಅವರು ಅಂಕಿಅಂಶಗಳನ್ನ ನೆಪ ಇಟ್ಕೊಂಡು, ಬೇರೆ ಬೇರೆ ನೆಪ ಇಟ್ಕೊಂಡು ಒಟ್ಟು ಈ ರಾಜ್ಯದಲ್ಲಿ ಅಥವಾ ಈ ರಾಷ್ಟ್ರದಲ್ಲಿ ಹಿಂದುಳಿದ ವರ್ಗವರು ಅಥವಾ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಏನಿದೆ ಸಾಮಾಜಿಕ ನ್ಯಾಯ ಕೊಡೋದ್ರಲ್ಲಿ ಮೇಲ್ಜಾತಿ ಜನ ಮತ್ತು ಅವರ ಮಠಾಧೀಶರು ಯಾವಾಗೂ ವಿರೋಧ ಇದ್ದಾರೆ. ಅದು ಇತಿಹಾಸದಲ್ಲಿ ತಾವೆಲ್ಲರೂ ನೋಡಿದ್ದೀರಿ. ಈಗ ನಾವು ಹೇಳೋದೇನಂತಂದರೆ, ಸುಪ್ರೀಂ ಕೋರ್ಟು ಆಗಸ್ಟಲ್ಲಿ ನಮಗೆ ಒಳ ಮೀಸಲಾತಿಯನ್ನು ಸರಿಯಾದ ದತ್ತಾಂಶವನ್ನು ನೀವು ಶೇಖರಣೆ ಮಾಡಿ ಜಾರಿ ಮಾಡಿ ಅಂತ ಹೇಳಿದೆ. ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ದತ್ತಾಂಶವನ್ನು ಶೇಖರಣೆ ಮಾಡಿ ನೀವು ಜಾರಿ ಮಾಡಿ ಅಂತ. ಸ್ವತಂತ್ರ ಬಂದು ಇಷ್ಟು ವರ್ಷ ಆದರೂ ಕೂಡ ಸರ್ಕಾರಗಳ ಬಳಿ ದತ್ತಾಂಶ ಇಲ್ಲ ಅಂತ ನಿಮ್ಗೆ ಅನ್ಸುತ್ತಾ? ದತ್ತಾಂಶ ಇಲ್ಲದೆ ಸರ್ಕಾರ ನಡೆಸೋದಾದ್ರೂ ಹೇಗೆ? ಖಂಡಿತ ಈ ಸರ್ಕಾರದಲ್ಲಿ ದತ್ತಾಂಶಗಳ ಕೊರತೆ ಇಲ್ಲ. ಇಲ್ಲಿ ಕೊರತೆ ಇರೋದು ಬದ್ಧತೆಯ ಕೊರತೆ ಬಿಟ್ಟರೆ ದತ್ತಾಂಶಗಳ ಕೊರತೆ ಇಲ್ಲ. ಪ್ರಾಮಾಣಿಕವಾಗಿ ಹೇಳೋದಾದರೆ ನಮಗೇನನ್ಸುತ್ತೆ, ಕಳೆದ ಎಲ್ಲ ಚುನಾವಣೆಗಳಲ್ಲಿ ಕೂಡ ಈ ಸರ್ಕಾರ ಬೆಳಿಗ್ಗೆ ಎದ್ದರೆ ಅಂಬೇಡ್ಕರು ಸಂವಿಧಾನ, ಬೆಳಿಗ್ಗೆ ಎದ್ದರೆ ಅಂಬೇಡ್ಕರ್ ಸಂವಿಧಾನ. ನೀವು ಕೇಳ್ತಾ ಇದ್ದೀರಿ ಅವ್ರಿಗೆ will power ಇದೆಯಾ ಇದನ್ನ ಜಾರಿ ಮಾಡೋಕ್ಕೆ ಅಂತ. ನಾವು ಕಾಯ್ತಾ ಇದ್ದೀವಿ, ನಿಮ್ಗೆ will power ಇದೆಯಾ ಇಲ್ಲ ಅಂತ ನಾವು ಕಾಯ್ತಾ ಇದ್ದೀವಿ. ಅದಕ್ಕೆ ಇದು ಟಾಸ್ಕ್, ಇದು ಈ ಸರ್ಕಾರಕ್ಕೆ ಏನು ಟಾಸ್ಕ್ ನಾವು ಕೊಡ್ತಾ ಇರೋದೇನೆಂದರೆ, ನೀವು ನಿಮ್ಮ ವಿಲ್ ಪವರ್ನ ಸಾಬೀತು ಮಾಡಿ ಈ ಮುಖಾಂತರ. ನೀವು ಹಿಂದುಳಿದ ವರ್ಗ ಪರ ಇದ್ದೀವಿ ಅನ್ನೋದಕ್ಕೆ ಸಾಕ್ಷಿ ಏನು ಅಂದರೆ ಇದನ್ನು ಜಾರಿ ಮಾಡೋದು. ನೀವು ಕಾಂತರಾಜ್ ವರದಿ ಜಾರಿ ಮಾಡೋದ್ರ ಮುಖಾಂತರ ನಾವು ಹಿಂದುಳಿದ ವರ್ಗದ ಅಭಿವೃದ್ಧಿಗೆ ಬದ್ಧರಾಗಿದ್ದೀವಿ ಅಂತ ಸಾಬೀತು ಮಾಡಿ. ಮತ್ತು ಒಳ ಮೀಸಲಾತಿ ವರದಿಯನ್ನು ಜಾರಿ ಮಾಡೋದ್ರ ಮುಖಾಂತರ ನೀವು ಈ ತಳ ಸಮುದಾಯಗಳ ಅಥವಾ ಪರಿಶಿಷ್ಟ ಜಾತಿಗಳ ಅಭಿವೃದ್ಧಿಗೆ ನಾವು ಬದ್ಧರಾಗಿದ್ದೀವಿ ಅಂತ ಸಾಬೀತು ಮಾಡಿ. ನಾವು ಕ್ರಾಸ್ ಚೆಕ್ ಮಾಡ್ತೇವೆ ನಿಮ್ಗೆ ಬದ್ಧತೆ ಇದೆಯಾ ಅಂತ. ನಮಗೆ ಡೌಟ್ ಇದೆ ಇವ್ರ ಬದ್ಧತೆ ಬಗ್ಗೆ, ಪ್ರಾಮಾಣಿಕವಾಗಿ ನಮ್ಗೆ ಡೌಟ್ ಇದೆ. ಒಂದು ಕಡೆ ವಿಶ್ವಾಸ ಅನ್ಸುತ್ತೆ, ಆದರೆ ಇವ್ರು ಮಾಡ್ತಿರೋ ಡಿಲೇ ಮತ್ತು ಷಡ್ಯಂತ್ರಗಳನ್ನ ನೋಡಿದ್ರೆ ನಮಗೆ ಖಂಡಿತ ಅನುಮಾನ ಇದೆ. ನಾವು ಹೇಳೋದು, ನೀವೇ ಮಾತು ಕೊಟ್ಟಿದ್ರಿ, ನೀವು ಮಾತು ಕೊಟ್ಟಿದ್ರಿ ಅನ್ನೋ ಕಾರಣಕ್ಕೆ ಜನ ನಿಮಗೆ ಓಟ್ ಹಾಕಿದ್ರು, ನೀವು ಅಧಿಕಾರದಲ್ಲಿದ್ದೀರಿ. ಬಹುಶಃ ನಿಮ್ಮ ಮಾತಿಗೆ ನೀವು ತಪ್ಪೋದಾದರೆ ಮುಂದಿನ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಬಿ ಬಿ ಎಂ ಪಿ ಚುನಾವಣೆ, ಬೇರೆ ಬೇರೆ ಚುನಾವಣೆಗಳು ಬರ್ತವೆ. ಅದರ ರಿಸಲ್ಟನ್ನು ನೀವು ನೋಡೋದ್ರ ಮುಖಾಂತರ ನೀವು ನಿಮ್ಮನ್ನು ತಪ್ಪನ್ನು ತಿದ್ಕೋಬೇಕಾಗತ್ತೆ ನಾವು ಯೋಚಿಸ್ತಾ ಇದ್ದೀವಿ. ದತ್ತಾಂಶಗಳ ಕೊರತೆ ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ಇಲ್ಲ. ಇಲ್ಲ, ಒಂದು ತುಂಬ ವರ್ಷಗಳಾಗಿರೋದ್ರಿಂದ ಜಾತಿ ಜನಗಣತಿ ಆಗಬೇಕು ಅನ್ನೋದು ಕೂಡ ನಮ್ಮ ಒತ್ತಾಯ. ಜಾತಿ ಗಣ ಜನಗಣತಿ ಆಗೋದ್ರ ಮುಖಾಂತರ ಮುಂದಿನ ತಲೆಮಾರಿದವಲ್ಲ, ನಮ್ಮ ಸಮುದಾಯದ ಮುಂದಿನ ತಲೆಮಾರುಗಳಿಗೆ ಒಂದು ಭರವಸೆ ಹುಟ್ಟುತ್ತೆ. ಇಲ್ಲಿ ಏನು ಒಕ್ಕಲಿಗ ಸಮುದಾಯ ಆಗಲಿ, ಲಿಂಗಾಯತ ಸಮುದಾಯ ಆಗಲಿ, ಬೇರೆ ಬೇರೆ ಸಮುದಾಯ ಆಗಲಿ, ನಾವು ಭಾಳ ದೊಡ್ಡ ಸಮುದಾಯಗಳಂತ ಏನು ಮಾತಾಡ್ತಿದ್ದಾವೋ ಅವ್ರಿಗೆ ಭಯ ಇದೆ. ಮತ್ತು ಪ್ರಾಮಾಣಿಕವಾಗಿ ಈ ರಾಜಕಾರಣಿಗಳಿಗೆ ಗೊತ್ತಿದೆ, ಈ ಈ ರಾಜ್ಯದಲ್ಲಿ ಶೇಕಡ ಮೂವತ್ತಕ್ಕಿಂತ ಹೆಚ್ಚು ಪರ್ಸೆಂಟೇಜು ಎಸ್ ಸಿ ಎಸ್ ಟಿಗಳಿದ್ದಾರೆ. ಮೂವತ್ತು ಪರ್ಸೆಂಟ್ ಎಷ್ಟಿದ್ದಾರೆ? ಮುಸಲ್ಮಾನರಿದ್ದಾರೆ. ಇವರು ಜನಸಂಖ್ಯೆ ಜಾಸ್ತಿ ಇದೀವಿ ಅಂತ ಏನಾದ್ರು ಇವ್ರಿಗೆ ಅನ್ಸಿದ್ರೆ, ಇವರು ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ನಮಗೆ ಹೊಸ ಆಲೋಚನೆಗಳನ್ನ ಮಾಡೋ ಅಂಥ ಅವಕಾಶಗಳಿರುತ್ತೆ.
ಇವ್ರಿಗೊಂದು ಭರವಸೆ ಹುಟ್ಟು ಬರುತ್ತೆ, ನಾವು ರಾಜಕೀಯವಾಗಿ ಬೇರೆ ರೀತಿ ಅಭಿವೃದ್ಧಿ ಹೊಂದಕ್ಕೆ ನಮ್ಗೆ ಒಂದು ಭರವಸೆ ಹುಟ್ಟು ಬಿಡುತ್ತೆ ಅಂತ ಇವ್ರಿಗೊಂದು ಭಯ ಇದೆ. ಆ ಕಾರಣಕ್ಕೆ ಇವ್ರು ಎದುರಿಸ್ತಿದ್ದಾರೆ. ಅವ್ರಿಗೆ ಭಯ ಇದೆ, ಇವ್ರಿಗೆ ರಾಜಕೀಯ ಪ್ರಜ್ಞೆ ಬಂದುಬಿಟ್ರೆ, ಶೈಕ್ಷಣಿಕವಾಗಿ ಮುಂದುವರೆದು ಬಿಟ್ರೆ, ಆರ್ಥಿಕ ಅಭಿವೃದ್ಧಿ ಏನಾರು ಇವ್ರು ಕಂಡ್ರೆ ನಮ್ಮ ರಾಜಕೀಯ ಅಸ್ತಿತ್ವದ ಪ್ರಶ್ನೆ ಏನು ಅಂತ ಇವರಿಗೆ ಭಯ ಇದೆ. ಆ ಕಾರಣಕ್ಕೆ ಇವರು ಇದನ್ನು ವಿರೋಧ ಮಾಡ್ತಿದ್ದಾರೆ ಹೊರತು ಬೇರೆ ಇನ್ನೇನು ಅಲ್ಲ. ನಮ್ಮ ಒತ್ತಾಯ ಏನಂತಂದರೆ, ಇದು ಈ ಭೂಮಿ ಊಟದ ಜಾತಿ ವ್ಯವಸ್ಥೆ ಯಾವತ್ತು ಜಾರಿಗೆ ಬಂತು ಆವತ್ತಿಂದ ಜಾತೀಯತೆ, ಅಸಮಾನತೆ, ರಾಜಕೀಯವಾಗಿ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ. ನಮಗೆ ಔದ್ಯೋಗಿಕ ಔದ್ಯೋಗ ಉದ್ಯೋಗದ ವಿಚಾರದಲ್ಲಿ ನಮಗೆ ಭಾಳ ದೊಡ್ಡ ಹೊಡೆತ ಬಿದ್ದಿದೆ. ಹದಿನೈದರಷ್ಟು ಮೀಸಲಾತಿ ಜಾರಿ ಆಗಬೇಕು, ಏಳುವರೆ ಪರ್ಸೆಂಟ್ ಜಾರಿ ಆಗಿದೆ. ಇದಕ್ಕೆ ಇವರಿಷ್ಟು ತಡೆಯೋಕ್ಕಾಗಲ್ಲ ಅಂದರೆ ಪೂರ್ತಿ ಜಾರಿ ಆದರೆ ಇವ್ರ ಗತಿ ಏನಾಗಬೇಕು? ನಾನು ಹೇಳೋದು ಮಾದಿಗರಾಗಲಿ, ಹೊಲೆಯರಾಗಲಿ, ಒಡ್ರಾಗಲಿ, ಹೊರೆಯರಾಗಲಿ, ಕೊರಂಬರಾಗಲಿ, ಕೊರಚರಾಗಲಿ, ಅಲೆಮಾರಿಗಳು, ಎಲ್ಲ ಸಮುದಾಯಗಳಿಗೂ ಮಹಿಳೆಯರಿಗೂ ನಾವು ಸೇರಿ ಹೇಳ್ತಾ ಇದ್ದೀವಿ ಏನಂತಂದರೆ, ಈ ಒಳ ಮೀಸಲಾತಿ ಒಂದು ಮಾನದಂಡ ಆಗಬೇಕು, ಇದು ನಾಂದಿ ಆಗಬೇಕು ಮುಂದಿನ ಸಾಮಾಜಿಕ ಬದಲಾವಣೆಗೆ ಅಂತ ನಾವು ಬಯಸ್ತಾ ಇರೋದು. ಇದನ್ನು ಅಷ್ಟು ದೊಡ್ಡ ಜವಾಬ್ದಾರಿಗೆ ತಗೊಳ್ಳೋಕ್ಕೆ ನನಗೇನು ಅನ್ಸುತ್ತೆ, ಈ ಸರ್ಕಾರಕ್ಕೆ ದಮ್ ಬೇಕು. ನಾನು ಹೇಳೋದು ಮಾನ್ಯ ಮುಖ್ಯಮಂತ್ರಿಗಳು, ಸಮಾಜ ಕಲ್ಯಾಣ ಸಚಿವರು ಮತ್ತು ಎಲ್ಲ ಕ್ಯಾಬಿನೆಟ್ ಸಚಿವರು ಮನೆಯಿಂದ ಬಟ್ಟೆ ಹಾಕೊಂಡು ಈಚೆಗೆ ಬಂದರೆ ಸಾಕು ಅಂಬೇಡ್ಕರ್, ಮನೆಯಿಂದ ಈಚೆಗೆ ಬಂದರೆ ಸಾಕು ಸಂವಿಧಾನ ಅಂತ ಮಾತಾಡೋಕೆ ಕೊಟ್ಟಿದ್ದೀರಿ. ಇಡೀ ಎಲ್ಲ ಸರ್ಕಾರಿ ಇಲಾಖೆಗಳಲ್ಲಿ ಮೂವತ್ತೊಂಬತ್ತು ಸರ್ಕಾರಿ ಇಲಾಖೆಗಳಲ್ಲಿ ನೀವು ನಮ್ಮ ಸಂವಿಧಾನದ ಪ್ರಿಯಾಂಬಲನ್ನು ಪ್ರಿಂಟ್ ಮಾಡಿ ಹಾಕ್ಸಿದಿರಿ. ಏಂತಕ್ಕೆ ಅದು ಶೋ ಕೊಡೋಕ? ನನಗೆ ಹೇಳೋದು, ನೀವು ಸಂವಿಧಾನವನ್ನಾಗಲಿ ಪೂಜೆ ಮಾಡಬೇಡ್ರಿ, ಅಂಬೇಡ್ಕರ್ನ ಪೂಜೆ ಮಾಡಬೇಡ್ರಿ. ನೀವು ಅವರ ಆಶಯಗಳನ್ನು, ಬಾಬಾ ಸಾಹೇಬ್ರ ಆಶಯಗಳನ್ನು, ಸಂವಿಧಾನದ ಆಶಯಗಳನ್ನು ಜಾರಿ ಮಾಡ್ರಿ ಅಂತ ಒತ್ತಾಯ ಮಾಡ್ತೀವಿ. ನೀವು ಪೂಜೆ ಮಾಡೋದ್ರಿಂದ ನಮ್ಮ ಸಮಾಜಕ್ಕೆ ಏನೂ ಲಾಭ ಇಲ್ಲ, ನೀವು ಜಾರಿಗೆ ತಂದ್ರೆ ಲಾಭ ಇದೆ. ಆ ಕಾರಣಕ್ಕಾಗಿ ನೀವು ಪ್ರಾಮಾಣಿಕವಾಗಿ ನಿಮಗೆ ಆಸಕ್ತಿ ಅನ್ನೋದಾದರೆ ನೀವು ಇದನ್ನು ಜಾರಿ ಮಾಡೋದ್ರಿಂದ ಅನ್ನೋದನ್ನು ನಿಮ್ಮ ಮುಖಾಂತರ ನಾವು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಈಗ ಏನು ಗೊತ್ತಾ ಸರ್, ನಮಗೇನಂದರೆ ನೀವು ಕಡಾಖಂಡಿತ ಕತ್ತಿ ಮೇಲೆ ನಡೆಯೋ ಅಂಥ ಅಷ್ಟು ನಿಖರವಾದಂಥ ಮಾಹಿತಿ ಇರುತ್ತೆ ಅನ್ನೋ ಭರವಸೆ ನನಗಿಲ್ಲ. ನೀವು ಜಾತಿ ಜನಗಣತಿ ಮಾಡಿದಾಗೂ ಲಾಬಿಗಳು ಮಾಡಿರೋದು ನಮ್ಗೆ ಗೊತ್ತು. ಈಗ ಅಧಿಕಾರಿಗಳ ಮಟ್ಟದಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಜಾತಿ ವರ್ಗೀಕರಣ ಮಾಡಿ ದತ್ತಾಂಶ ಕೊಡಿ ಅಂತ ಹೇಳಿದ್ರೆ ಏನು ಸಬ್ಮಿಟ್ ಮಾಡಿದ್ದಾರೆ ಅಧಿಕಾರಿಗಳು? ಪ್ರಾಮಾಣಿಕವಾಗಿ ಒಲೆಯರು, ಮಾದಿಗರು, ಬೋವಿ, ಲಮಾಣಿ ಅಂತ ಎಂಟ್ರಿ ಮಾಡಿ ದತ್ತಾಂಶ ಕೇಳಿದಾರಲ್ಲ ಮೂವತ್ತೊಂಬತ್ತು ಇಲಾಖೆಗಳಲ್ಲಿ ಮಾಡಿದಾರ, ನೀವು ಕ್ರಾಸ್ ಚೆಕ್ ಮಾಡಿ. ಇದು ಅಧಿಕಾರಿಗಳ ಲೆವೆಲಲ್ಲಿ ಆಗುವಂಥ ಲೋಪನೆ ಹೊರತು ಜನಕ್ಕೆ ಖಂಡಿತ ಇದರ ಬಗ್ಗೆ ಗೊಂದಲ ಇಲ್ಲ. ಅಧಿಕಾರಿಗಳು ಇದನ್ನ ತಡೆ ಹಿಡಿತಾ ಇದ್ದಾರೆ. ಸರ್ಕಾರ ಅಧಿಕಾರಿಗಳ ಕಿವಿ ಹಿಂಡಿ ಸರಿಯಾಗಿ ಇದನ್ನ ಜಾರಿ ಮಾಡೋದ್ರಲ್ಲಿ ಸೋತಿದೆ. ಅದರ್ವೈಸ್ ನಮಗೆ ದತ್ತಾಂಶದ ಕೊರತೆ ಆಗಲಿ ಇಲ್ಲ, ಬೇರೆ ಯಾವುದೇ ಥರದ ಸಮಸ್ಯೆಗಳಿಲ್ಲ ಇಲ್ಲಿ. ನನಗೆ ಅಂತಿಮವಾಗಿ ಸರ್ಕಾರ ಏನು ಮಾಡಬೇಕು, ಇದನ್ನು ಜಾರಿ ಮಾಡೋಕ್ಕೆ ಕ್ರಮಬದ್ಧವಾದಂಥ ತೀರ್ಮಾನವನ್ನು ತಗೋಬೇಕು ಅನ್ನೋದಷ್ಟೇ.